ನೀರಿಗೆ ಬೀಳದೇನೋ ಬಿದ್ಲು, ಅಲ್ಲೇ ಹಾಗೆ ಸತ್ತೋಗ್ಬೇಕ್ ತಾನೆ.
ಅಪ್ಪು, ಭೂಮಿ ಬಗ್ಗೆ ಏನೇ ಅಸಮಾಧಾನ ಇರ್ಬೋದು, ಆದ್ರೆ ಒಬ್ಬರು ಸಾವನ್ನ ಈ ರೀತಿ ಎಲ್ಲ ಬಯಸೋದು ತಪ್ಪು.
ಅಲ್ವೋ ಅಜಿತ, ಆ ತೆಪ್ಪ ಓಡ್ಸೋನೆ ಭೂಮಿನ ಕೊಲ್ಲೋದಕ್ ಪ್ರಯತ್ನ ಪಟ್ಟ ಅಂತ ಅವನನ್ನಾಗ್ಲೇ ಅರೆಸ್ಟ್ ಮಾಡಿದ್ರಲ್ಲ, ಮ್- ಮತ್ತೆ ನಮ್ಮನೇಲಿ ಯಾರನ್ನ ಅರೆಸ್ಟ್ ಮಾಡೋದಕ್ ಬಂದಿದ್ದಾರೆ ಪೊಲೀಸ್ನವರು?
ಆ ತೆಪ್ಪ ಓಡಿಸೋನು ಭೂಮಿ ಕೊಲೆ ಪ್ರಯತ್ನದಲ್ಲಿ ಇನ್ವಾಲ್ವ್ ಆಗಿರೋದು ಇನ್ನೂ ಖಾತ್ರಿ ಆಗಿಲ್ಲ ಅಮ್ಮ.
ಮತ್ತೆ ತಳ್ದವ್ರು ಯಾರು ಅಂತ ಗೊತ್ತಾಯ್ತು ಅಂದೆ? ತೆಪ್ಪ ಓಡ್ಸೋನ್ ಅಲ್ಲ ಅಂದ್ರೆ ಮತ್ತಿನ್ಯಾರು?
ದೇವಯಾನಿ ಅತ್ತೆ.
ನಿನ್ನ ಜೊತೆ ನನ್ನ ಕತೆ.